ಕೋಲ್ಕತ್ತಾದ ವೈದ್ಯೆ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ವೈದ್ಯೆಯ ಹತ್ಯೆಯ ಹಿಂದೆ ಮಾಫಿಯಾ ಕೈವಾಡವಿದೆ ಎನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇದೆ. ಆರ್ಜಿಕರ್ ಆಸ್ಪತ್ರೆಯಲ್ಲಿ ನಡೆದಿದ್ದಂತಹ ವೈದ್ಯೆಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣ ಇದು. ಔಷಧ ಕಳವಿನ ಮಾಫಿಯಾದ ಕೈವಾಡ ಇವರ ಕೊಲೆಗೆ ಕಾರಣ ಎನ್ನುವಂಥದ್ದು ಈಗ ಕೇಳಿ ಬರುವಂತಹ ಒಂದು ಆರೋಪ. ಸಾವನ್ನಪ್ಪಿದ ವೈದ್ಯೆಯ ಡೈರಿಯಲ್ಲಿ ಕೆಲವೊಂದು ಸಂಗತಿಗಳಿತ್ತು, ಅದರ ಜೊತೆಗೆ ಸಹೋದ್ಯೋಗಿಗಳು ಕೂಡ ಬೆಚ್ಚಿ ಬೀಳಿಸುವಂತಹ ಸಂಗತಿಯನ್ನು ಪೊಲೀಸರ ಮುಂದೆ ಇಟ್ಟಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಕೋಲ್ಕತ್ತಾದ ವೈದ್ಯ ಮರಣೋತ್ತರ ವರದಿ ಬಿಡುಗಡೆಗೊಂಡಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ವೈದ್ಯ ದೇಹದ ಮೇಲೆ ವ್ಯಾಪಕ ಗಾಯಗಳಿತ್ತು ಅನ್ನುವಂಥದ್ದು ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಬೆಳಕಿಗೆ ಬಂದಿದೆ. ಸಾಯುವ ಮುನ್ನ ಆಗಿತ್ತು ಹಲವಾರು ಗಾಯ. ಯುವತಿಯ ದೇಹಕ್ಕೆ 14 ಹೆಚ್ಚು ಗಾಯಗಳು ಇರುವುದು ವರದಿಯಲ್ಲಿ ದೃಢಪಟ್ಟಿದೆ. ಉಸಿರುಗಟ್ಟಿಸಿ ವೈದ್ಯೆಯ ಕೊಲೆ ಮಾಡಿರುವುದು ಕೂಡ ವರದಿಯಲ್ಲಿ ಸ್ಪಷ್ಟವಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಕತ್ತು ಹಿಸುಕಿ ಕೊಲೆಯನ್ನು ಮಾಡಲಾಗಿದೆ ಎನ್ನುವಂತಹ ಮಾಹಿತಿ ಇದೆ. ಎಸ್, ಕೋಲ್ಕತ್ತಾದ ವೈದ್ಯೆ ಆರ್ಜಿಕರ್ ಕಾಲೇಜಿನ ವೈದ್ಯೆ ಏನಿದ್ದಾರೆ, 31 ವರ್ಷದ ವೈದ್ಯೆಯನ್ನು ಕೊಲೆ ಮಾಡಲಾಗಿತ್ತು. ಭೀಕರವಾಗಿ ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಹತ್ವದ ತಿರುವುಗಳು ಪಡಿತಾ ಇದೆ. ಈ ಕೊಲೆ ನಡೆದಂತಹ ಬಳಿಕ ಆದಂತಹ ಬೆಳವಣಿಗೆಗಳನ್ನು ನಾವು ಗಮನಿಸ್ಬೋದು. ಹಲವಾರು ಹೋರಾಟಗಳು ನಡೆಯಿತು. ವೈದ್ಯರು, ಅದರ ಜೊತೆಗೆ ವಿವಿಧ ಸಂಘಟನೆಗಳು ಕೂಡ ಹೋರಾಟ ನಡೀತು. ಯಾಕೆಂತ ಹೇಳಿದ್ರೆ ಏನು ದೆಹಲಿಯಲ್ಲಿ ಅಂದು ನಡೆದಿದ್ದಂತಹ ನಿರ್ಭಯ ಕೇಸ್ ಏನಾಗಿತ್ತು, ಅದೇ ರೀತಿಯಾದಂತಹ ಕೊಲೆ ಕೂಡ ಆರ್ಜಿಕರ್ ಕಾಲೇಜಿನಲ್ಲಿ ನಡೆದಿತ್ತು ಎನ್ನುವಂಥ ಒಂದು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಯುವತಿ ಏನು ಮಾಡ್ತಾ ಇದ್ಲು ಅಂತ ಹೇಳಿದ್ರೆ, ಯುವತಿ ನಿರಂತರವಾಗಿ ಡ್ಯೂಟಿಯನ್ನು ಮಾಡಿ, ಡ್ಯೂಟಿ ಮಾಡಿದ ನಂತರ ಆಕೆ ಸೆಮಿನಾರ್ ಹಾಲ್ನಲ್ಲಿ ಹೋಗಿ ಮಲಗಿದ್ಲು, ರೆಸ್ಟ್ಗಾಗಿ ಮಲಗಿದ್ಲು. ಅದೇ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ಬಂದು ಆಕೆಯನ್ನು ಅತ್ಯಾಚಾರ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ. ಇದು ಭಾರೀ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ವೈದ್ಯರಿಗೆ ಸೇಫ್ಟಿ ಇಲ್ವಾ? ವೈದ್ಯರಿಗೆ ಯಾವುದು ಆಸ್ಪತ್ರೆ ಒಳಗಡೆ, ಎಲ್ಲೋ ಒಂದು ದಾರಿಯಲ್ಲ ಇದಾಗಿರೋದು, ಆಸ್ಪತ್ರೆಯ ಒಳಗಡೆ ಆಗಿರೋದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಆಸ್ಪತ್ರೆಯ ನಿರ್ಲಕ್ಷ್ಯ ಕೂಡ ಇದಕ್ಕೆ ಕಾರಣ ಎನ್ನುವಂಥದ್ದು ಕೂಡ ಆರೋಪ ಇತ್ತು. ಹಾಗಾಗಿ ತೀವ್ರ ರೀತಿಯಲ್ಲಿ ಪ್ರಕರಣ ಪ್ರತಿಭಟನೆ ನಡೀತು. ಹಾಗಾಗಿ ತೀವ್ರತೆ ಪಡೆದುಕೊಳ್ತಾ ಇತ್ತು. ಅದರ ಜೊತೆಗೆ ರಾಜಕೀಯ ಮೇಲಾಟಗಳು ಕೂಡ ನಡೀತು. ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ಕೆಲವರು ಆರೋಪವನ್ನು ಕೂಡ ಮಾಡಿದರು. ಪಶ್ಚಿಮ ಬಂಗಾಳದಲ್ಲಿ ಮಹಿಳೆಯರಿಗೆ, ಯುವತಿಯರಿಗೆ ಸೇಫ್ ಇಲ್ಲ ಎನ್ನುವಂಥ ರೀತಿಯಲ್ಲಿ ಒಂದು ಆರೋಪ ಕೂಡ ಬಂದಿತ್ತು. ಪ್ರತಿಭಟನೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರತಿಭಟನೆ ನಡೆಯಿತು. ಬರೀ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಅಲ್ಲ, ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ವೈದ್ಯರುಗಳು, ವಿವಿಧ ಸಂಘಟನೆಗಳು ಕೂಡ ಪ್ರತಿಭಟನೆ ನಡೆಸಿತು. ಆರ್ಜಿಕರ್ ಕಾಲೇಜಿನ ಯುವತಿಯ ಸಾವಿಗೆ, ಯುವತಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಆಕೆಗೆ ಆ ಏನು ಕೊಲೆ ಅಥವಾ ಈ ಅತ್ಯಾಚಾರ ಮಾಡಿದಾನೆ ಎನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನು ಗಲ್ಲಿಗೇರಿಸಬೇಕು ಎನ್ನುವಂಥ ಆಗ್ರಹ ಕೂಡ ಮಾಡಿದರು. ಆದರೆ ಈಗ ಅದರಲ್ಲೆಲ್ಲ ಸ್ವಲ್ಪ ಬದಲಾವಣೆ ಆಗಿದೆ. ಈ ಒಂದು ಪ್ರಕರಣಕ್ಕೆ ಒಂದು ತಿರುವು ಸಿಕ್ಕಿದೆ, ಒಂದು ಟ್ವಿಸ್ಟ್ ಸಿಕ್ಕಿದೆ. ಅದೇನು ಅಂತ ಹೇಳಿದ್ರೆ ಆಸ್ಪತ್ರೆಯ ಕೈವಾಡ ಇದೆ ಎನ್ನುವಂಥದ್ದು ಈಗ ಸ್ಪಷ್ಟ ಆಗಿದೆ. ಎಸ್, ಈ ಬಗ್ಗೆ ನಮ್ಮ ಜೊತೆಗೆ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ ಉದಯ್ BK ವಕೀಲರು. ಸರ್ ನಮಸ್ತೆ.
ನಮಸ್ತೆ.
ಸರಿ, ಈ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ನಡೆದಂತಹ ಅತ್ಯಾಚಾರ ಪ್ರಕರಣ ಏನಿದೆ ಈಗ ಕೊಂಚ ತಿರುವನ್ನು ಪಡೆದುಕೊಂಡಿರುವಂಥದ್ದು ಸರ್. ಯಾವ ರೀತಿ ಅಂತ ಹೇಳಿದ್ರೆ, ಈ ಏನು ಆಸ್ಪತ್ರೆ ಏನಿದೆ, ಆಸ್ಪತ್ರೆಯಲ್ಲಿ ಕೆಲವೊಂದು ದಂಧೆ ನಡೀತಾ ಇತ್ತು, ಔಷಧದ ಮಾಫಿಯಾ ನಡೀತಾ ಇತ್ತು, ಹೀಗಾಗಿ ಈಕೆ ಕೊಲೆ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಇದೆ. ಸೊ ಏನಿದೆ ಸರ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್ ಇದಕ್ಕೆ?
ಇದೊಂದು ಅತ್ಯಂತ ಹೇಯವಾದಂತ ಕೃತ್ಯ. ಒಬ್ಬ ಟ್ರೈನಿ ವೈದ್ಯ ಮೇಲೆ ಈ ರೀತಿ ಒಂದು ದೌರ್ಜನ್ಯ, ಅತ್ಯಾಚಾರ ಆಗಿರ್ತಂಥದ್ದು ಇಡೀ ಮಾನವೀಯ ಕುಲಕ್ಕೆ ಒಂದು ಅತ್ಯಂತ ದೊಡ್ಡ ಅಪಮಾನ. ಇದರಲ್ಲಿ ಅನೇಕ ಒಂದು ಮಾಫಿಯಾಗಳ ಕೈವಾಡ ಇದೆ ಅಂದ್ರೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದೆ. ಈ ಬಗ್ಗೆ CBI ತನಿಖೆ ಈಗ ಆಗ್ತಾ ಇದೆ. ಖಂಡಿತವಾಗಿಯೂ ಇದರ ಎಲ್ಲ ಸತ್ಯಸತ್ಯತೆಯನ್ನು ಹೊರ ಬರ್ಲಿಕ್ಕಿದೆ. ಆದ್ರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಒಂದು ತೊಂದರೆ ಆದಾಗ, ವ್ಯವಸ್ಥೆಯಲ್ಲಿ ಒಂದು ಅನ್ಯಾಯ ಆದಾಗ ಅದನ್ನ ಪ್ರತಿಭಟನೆ ಮಾಡುವಂತ ಒಂದು ವಿದ್ಯಾರ್ಥಿಯ ಮೇಲೆ ಈ ರೀತಿಯಾದಂತ ಒಂದು ಅತ್ಯಾಚಾರವನ್ನು ಮಾಡಿ ಅವಳನ್ನು ಕೊಲೆ ಮಾಡ್ತಕ್ಕಂಥದ್ದು ಇಡೀ ನಾವು ಇದು ಮಾನವ ಸಮಾಜನೇ ತಲೆದಗ್ಗಿಸ್ತಕ್ಕಂಥದ್ದು. ಇಂತಹ ಒಂದು ಕೃತ್ಯ ನಮ್ಮ ಈ ಅತ್ಯಂತ ಒಂದು ಶ್ರೀಮಂತ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರೀಮಂತ ಆಗಿರ್ತಕ್ಕಂಥ ಈ ದೇಶದಲ್ಲಿ ಈ ರೀತಿ ಇನ್ನೂ ಕೂಡ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಕಾನೂನಿನ ವ್ಯವಸ್ಥೆ ಯಾವ ರೀತಿಯಲ್ಲಿ ಹದಗೆಟ್ಟಿರ್ಬೋದು ಎಂಬುದನ್ನು ನಮಗೆ ಮೇಲ್ನೋಟ ಗೊತ್ತಾಗ್ತದೆ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಒಂದು ರೀತಿಯ ಕಾನೂನಿನ ಒಂದು ಭಯ ಖಂಡಿತವಾಗಿ ಅಲ್ಲಿ ಇಲ್ಲ. ಇವತ್ತು ಸರ್ಕಾರ ಈ ಬಗ್ಗೆ ಕಠಿಣವಾದಂತ ಯಾವುದೇ ಕಾನೂನಿನಲ್ಲಿ ತಗೊಳ್ಳೋದಿಲ್ಲ, ಇಲ್ಲಿ ಕ್ರಮ ಕೈಗೊಳ್ತಿಲ್ಲ. ಇದರಿಂದಾಗಿ ಇಂತಹ ಮಾಫಿಯಾಗಳಿಗೆ ಅತ್ಯಂತ ದೊಡ್ಡ ರೀತಿಯಲ್ಲಿ ಬೆಂಬಲ ಇವತ್ತು ಸಿಗ್ತಾ ಇದೆ.
ಇದನ್ನ ಪ್ರಾಮಾಣಿಕವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ವಿದ್ಯಾರ್ಥಿ ಇದನ್ನ ಈ ರೀತಿಯ ಒಂದು ಕೃತ್ಯವನ್ನ ಹೊರ ತರಬೇಕು ಎಂಬ ಒಂದು ಪ್ರಯತ್ನ ಇದ್ದಾಗ ಅದನ್ನ ಮರೆಮಾಕ್ತಕ್ಕಂಥ ಪ್ರಯತ್ನವಾಗಿ ಇವಳ ಹತ್ಯೆಯನ್ನು ಮಾಡಲಾಗಿದೆ. ಇದರಲ್ಲಿ ಯಾರೇ ಆಗ್ಲಿ, ಯಾವುದೇ ಒಂದು ಸಮಾಜದ ವ್ಯಕ್ತಿ ಇದರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಯಾವುದೇ ಧರ್ಮದವರು ಇರ್ಬೋದು, ಯಾವುದೇ ಪಕ್ಷದ ಇರ್ಬೋದು, ಅವರಿಗೆ ದೊಡ್ಡ ಒಂದು ಕಠೋರವಾದ ಶಿಕ್ಷೆ ಆಗ್ಬೇಕು, ಕಠಿಣವಾದಂತ ಶಿಕ್ಷೆ ಆಗ್ಬೇಕು. ಈ ಬಗ್ಗೆ ಇಡೀ ಸಮಾಜ ಇವತ್ತು ಒಟ್ಟಾಗಿದೆ. ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಇವತ್ತು ಎಲ್ಲ ಕಡೆಯಿಂದ ನಾವೆಲ್ಲ ಕಡೆಯಿಂದ ಮಾಡ್ತಾ ಇದ್ದೇವೆ. ಒಂದು ಆಗ್ರಹ ಮಾಡ್ತಿದ್ದೇವೆ, ಈ ಮೂಲಕ ಆಗ್ರಹ ಮಾಡ್ತಿದ್ದೇವೆ.
ಓಕೆ, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಸರ್, ನೀವು ಕೂಡ ವಕೀಲರಾಗಿದ್ದೀರಿ. ನಮ್ಮ ಏನಿದೆ ಸಂವಿಧಾನ, ಅದರ ಜೊತೆಗೆ ನ್ಯಾಯಾಲಯದ ಏನು ಸೆಕ್ಷನ್ಗಳಿದೆ, ಈ ಟ್ರಯಲ್ಗಳೆಲ್ಲ ತುಂಬ ಟೈಮ್ ತಗೊಳ್ತದೆ. ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಕೂಡ ಈ ಒಂದು ಕೃತ್ಯವನ್ನು ಪ್ರಸ್ತಾಪ ಮಾಡಿದರು. ಟ್ರಯಲ್ ಕೋರ್ಟ್ಗಳೇನಿದೆ ಆದಷ್ಟು ಸ್ಪೀಡಪ್ ಆಗಬೇಕು ಅನ್ನೋಂಥದ್ದು ಹೇಳಿದರು. ನಾವು ನಿರ್ಭಯ ಕೇಸನ್ನು ನೋಡುವ ಸಂದರ್ಭದಲ್ಲಿ ಅದೆಷ್ಟೋ ವರ್ಷಗಳ ನಂತರ ಅವರಿಗೆ ಗಲ್ಲು ಶಿಕ್ಷೆ ಆಗಿರುವಂಥದ್ದು. ಈ ರೀತಿ ಆದರೆ ಒಂದು ನ್ಯಾಯಾಲಯದ ಮೇಲಿರುವಂಥ ನಂಬಿಕೆನೇ ಹೋಗ್ಬಿಡ್ತದೆ ಅಂತ, ತುಂಬ ಟೈಮ್ ತಗೊಂಡು ಅವರಿಗೆ ಶಿಕ್ಷೆ ನೀಡಿದರೆ.
ಹೌದು ನೋಡಿ, ಇದು ನಿಮಗೆ ಗೊತ್ತಿರ್ಬೋದು, ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವತ್ತು ಬದಲಾವಣೆ ಆಗ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ದೇಶದ ಪ್ರಧಾನಮಂತ್ರಿಯವರು ಈ ವಿಷಯದಲ್ಲಿ ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತು ಕಾನೂನು ತಜ್ಞರ ಸಲಹೆ ತಕೊಂಡು ಮೂರು ರೀತಿಯಲ್ಲಿ ಇವತ್ತು ಕಾನೂನು ಬದಲಾವಣೆ ಆಗಿದೆ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್
ಒಂದು, ಭಾರತೀಯ ದಂಡ ಸಂಹಿತೆ ಎಂಬುದು ಭಾರತೀಯ ನಾಗರಿಕ ಸಂಹಿತೆ ಆಗಿದೆ. ಹಾಗೆ ಭಾರತೀಯ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಏನಿದೆಯೋ ಅದು ಅಂದ್ರೆ CPR
ಹ್ಮ್ ಹ್ಮ್ ಹ್ಮ್
ಅದು ಇವತ್ತು ಭಾರತೀಯ ನಾಗರಿಕ ಸಂಹಿತೆ ಆಗಿದೆ, ನಾಗರಿಕ ಸುರಕ್ಷಾ ಸಂಹಿತೆಯಿಂದಾಗಿದೆ. ಹಾಗೆ ಭಾರತೀಯ ಸಾಕ್ಷಿ ಅಧಿನಿಯಮ ಅಂತ ಹೊಸ ಹೊಸ ರೀತಿಯ ಕಾನೂನು ತಿದ್ದುಪಡಿ ಆಗಿದೆ.
ಹ್ಮ್ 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 ಹ್ಮ್
ಈ ಭಾರತೀಯ BNSS ಅಂದ್ರೆ ಭಾರತೀಯ ನಾಗರಿಕ ಸಂಹಿತೆಯಲ್ಲಿ ಕೆಲವೊಂದು ಬದಲಾವಣೆ ಮಾಡಿ ಇವತ್ತು ಯಾವುದೇ ಒಂದು ತೊಂದರೆ ಆದಾಗ, ಯಾವುದೇ ಅನ್ಯಾಯ ಆದಾಗ ಅತಿ ಶೀಘ್ರವಾಗಿ ಶಿಕ್ಷೆ ಆಗುವ ರೀತಿಯಲ್ಲಿ ಇವತ್ತು ಆ ರೀತಿ ಕಾನೂನಿನ ಸೆಕ್ಷನ್ ಅಲ್ಲಿ ಬದಲಾವಣೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಮೊದಲೆಲ್ಲ ಒಂದು ಯಾವುದೇ ಒಂದು ಕೃತ್ಯ ಆಗಿ 6 ತಿಂಗಳವರೆಗೆ ಅವರಿಗೆ ಕಾಲಾವಕಾಶ ಇತ್ತು. ಚಾರ್ಜ್ ಶೀಟ್ ನನ್ನ ಕೋರ್ಟಿಗೆ, ನ್ಯಾಯಾಲಯಕ್ಕೆ ಅಂತಿಮ ವರದಿ ಮಂಡನೆ ಮಾಡ್ಲಿಕ್ಕೆ 6 ತಿಂಗಳವರೆಗೆ ಅವಕಾಶ ಇತ್ತು ಅವರಿಗೆ.
ಹ್ಮ್
ಆದ್ರೆ ಈಗ ಹಾಗಿಲ್ಲ. ಈಗ 3 ತಿಂಗಳೊಳಗೆ ಯಾವುದೇ ಒಂದು ಅಪರಾಧ ಕೃತ್ಯ ಆದಾಗ ಅದಕ್ಕೆ ನ್ಯಾಯಾಲಯಕ್ಕೆ ಹಾಕ್ಬೇಕು ಎಂಬುದನ್ನು ಕಾನೂನಿನಲ್ಲಿ ಬದಲಾವಣೆ ಆಗಿದೆ.
ಹ್ಮ್ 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 ಹ್ಮ್
ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕೃತ್ಯ ಇನ್ನು ಈ ಹೊಸ ಕಾನೂನಿನ ವ್ಯಾಪ್ತಿಯಲ್ಲಿ ಬರ್ತದೆ. ಅಂದ್ರೆ ಜೂನ್ 1ರ ನಂತರ ಈ ದೇಶದಲ್ಲಿ 3 ಹೊಸ ಕಾನೂನು ಆದ ಕಾರಣ, ಇದು ಇತ್ತೀಚೆಗಾದಂತ ಘಟನೆ ಆದ ಕಾರಣ ಈ ಕಾನೂನಿನ ಅಡಿಯಲ್ಲಿ ಇದು ಶಿಕ್ಷೆಗೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ಆದ ಕಾರಣ ಈ ನಮಗೆ ಒಂದು ಭರವಸೆ ಇದೆ, ಆಶಾಭಾವನೆ ಇದೆ, ಅತಿ ಶೀಘ್ರವಾಗಿ ಈ ಕಾನೂನಿನ ಪ್ರಕಾರನೇ ಶಿಕ್ಷೆ ಆಗ್ಲಿಕ್ಕಿದೆ.
ಹ್ಮ್.
ಇದರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ.
ಅಂದ್ರೆ ಎಷ್ಟು ಟೈಮ್ ಒಳಗಡೆ ಇದಕ್ಕೊಂದು ತೀರ್ಪು ಬರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ ಸರ್?
ಅಂದ್ರೆ 39 ದಿವಸ ಒಳಗೆ ಒಂದು ಚಾರ್ಜ್ ಶೀಟ್ ಹಾಕ್ಬೇಕು ಕೋರ್ಟಿಗೆ.
ಹ್ಮ್
ಇದೆ. ಅದರೊಟ್ಟಿಗೆ ಬೇಗ ತ್ವರಿತವಾಗಿ ನ್ಯಾಯ ಕೊಡಬೇಕು ಅಂದ್ರೆ ಮುಂದೆ ಸೆಕ್ಷನ್ ಇದೆ. ಅದು ನಮ್ಮ ಲೆಕ್ಕದಲ್ಲಿ ಇದು ಒಂದು ವರ್ಷ ಒಳಗೆ ಇದು ತೀರ್ಮಾನ ಅಥವಾ 6 ತಿಂಗಳೊಳಗೆ ಇದು ಬರ್ಬೋದು ಅಂತ ನಮಗೆ ನಂಬಿಕೆ ಇದೆ. ಆದ್ರೆ ಹೊಸ ಕಾನೂನು ಬಂದ ನಂತರ, ಹೊಸ ಕಾನೂನು ಬಂದ ತಕ್ಷಣ, ಈ ಬಂದು ಒಂದು 2 ತಿಂಗಳು ಆಯ್ತಷ್ಟೇ. ಆದ ಕಾರಣ ಒಂದು 6 ತಿಂಗಳೊಳಗೆ ಒಂದು ವರ್ಷ, 6 ತಿಂಗಳು ಒಂದು ವರ್ಷ ಒಳಗೆ ಶಿಕ್ಷೆ ಖಂಡಿತ ಆಗ್ತದೆ.
ಸರ್, ಈಗ ಬರೀ
ಈ ಹಿಂದಿನ ಘಟನೆಯಾಗಿ ಬೇಗ ಡಿಲೇ ಆಗುದಿಲ್ಲ. ಈ ಹಿಂದಿನ ಘಟನೆಯಾಗಿ ಯಾವುದೇ ಕಾರಣ ಡಿಲೇ ಆಗುದಿಲ್ಲ,
ಡಿಲೇ ಆಗೋದಿಲ್ಲ. ಒಂದು ವರ್ಷದೊಳಗಡೆ ಇದಕ್ಕೊಂದು ತೀರ್ಪು ಬರ್ಬೋದು ಅಂತ, 6 ತಿಂಗಳಿಂದ ಒಂದು ವರ್ಷದೊಳಗಡೆ ಬರ್ಬೋದು.
ಖಂಡಿತ ಖಂಡಿತ, ಒಂದು 6 ತಿಂಗಳಿಂದ ಒಂದು ವರ್ಷದೊಳಗೆ ತೀರ್ಪು ಬಂದೇ ಬರ್ತದೆ.
ಓಕೆ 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 ಸರ್, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಕಠಿಣ ಶಿಕ್ಷೆ ಆಗ್ಬೋದು ಅಂತ ಸರ್.
ಕಠಿಣ ಶಿಕ್ಷೆ ಆಗ್ತದೆ,
ಅಂದ್ರೆ ಈಗ ಜನರ ಆಗ್ರಹ ಏನು ಅಂತ ಹೇಳಿದ್ರೆ ಗಲ್ಲು ಶಿಕ್ಷೆ ಆಗಬೇಕು, ಜೀವಾವಧಿ ಶಿಕ್ಷೆ ಆ ಥರದ ಶಿಕ್ಷೆಗಳು ಅಗತ್ಯ ಇಲ್ಲ, ಗಲ್ಲು ಶಿಕ್ಷೆನೇ ಆಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ.
ಹೌದು, ಖಂಡಿತ ಅಂದ್ರೆ ಈಗ ನೋಡಿ ಸರ್, ನಮಗೆ ಇದರಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ 2023 2023 ಇದರಲ್ಲಿ ಕೂಡ ಈಗ ವಿದ್ಯುನ್ಮಾನ ಸಾಕ್ಷಿಯನ್ನ ತಗೊಳ್ತಾ ಇದ್ದಾರೆ, ತಗೊಳ್ಬಹುದು. ಅದು ಅಂದ್ರೆ ಅದನ್ನ ಕೂಡ ನಾವು ಗಣನೆ ತಗೊಳ್ತಾರೆ. ಮೊದಲು ಅದಿರ್ಲಿಲ್ಲ, ಮೊದಲು ಆ ರೀತಿ ಇದೆ. ಈಗ ನಿಮಗೆ ವಿದ್ಯುನ್ಮಾನ ಅಂದ್ರೆ ಈಗ ಸಾಮಾಜಿಕ ಮಾಧ್ಯಮದಲ್ಲಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ಕೂಡ ಇದರಲ್ಲಿ ಸಾಕ್ಷಿಯಾಗಿ ಪರಿಗಣನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಈಗ CC camera ಇರ್ಬೋದು ಅಥವಾ ಇನ್ನಿತರ ಅನೇಕ ರೀತಿಯ ಸಾಕ್ಷಿಗಳನ್ನ ಪರಿಗಣನೆ ಮಾಡಿಕೊಂಡು ಈ ಶಿಕ್ಷೆಯ ಪ್ರಮಾಣ ಅದು ಬೇಗ ಆಗ್ಲಿಕ್ಕಿದೆ.
ಓಕೆ, ಅದು ಕೂಡ ಮ್ಯಾಟರ್ ಆಗುತ್ತೆ ಅಂತ ಸರ್. ಈಗ ಇನ್ನೊಂದು ವಿಚಾರ ಹೇಳ್ಬೇಕಿಲ್ಲ, ಯಾಕೆಂತ ಹೇಳಿದ್ರೆ ಈಗ ಯಾರು ಆರೋಪಿ ಸಿಕ್ಕಿಬಿದ್ದಿದ್ದಾರೆ ಅವನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಅದನ್ನ ನ್ಯಾಯಾಂಗ ಬಂಧನಕ್ಕೂ ಒಪ್ಪಿಸಿದ್ದಾರೆ. ಆದರೆ ಇಂತಹ ವ್ಯಕ್ತಿಗಳನ್ನ ಕೆಲಸಕ್ಕೆ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಈ ಆಸ್ಪತ್ರೆ ಏನಿದೆ ಅದರ ಅಧಿಕಾರಿಗಳು ಕೂಡ, ಅದನ್ನ ಆಡಳಿತ ಮಂಡಳಿ ಕೂಡ ಮ್ಯಾಟರ್ ಆಗುತ್ತೆ ಅಂತ ಇಲ್ಲಿ ಇಂಪಾರ್ಟೆಂಟ್.
ಹೌದು
ಯಾಕೆಂತ ಹೇಳಿದ್ರೆ ಆತನ ಹಿನ್ನೆಲೆಗಳನ್ನು ಗಮನಿಸಿದ್ರೆ ಈ ಮಹಿಳೆಯರಿಗೆ ಲೈಂಗಿಕವಾಗಿ ಕಿರುಕುಳ ನೀಡೋದು ಮತ್ತೆ ವಂಚನೆ ಪ್ರಕರಣದಲ್ಲಿ, ಮಹಿಳೆಯರಿಗೆ ವಂಚನೆ ಮಾಡೋ ಪ್ರಕರಣದಲ್ಲಿ ಕೂಡ ಇದ್ದ ಎನ್ನುವಂಥದ್ದು ಇದೆ ಮೇಲ್ನೋಟಕ್ಕೆ ಪೊಲೀಸರು ಕೂಡ ಆರಂಭದಲ್ಲಿ ಹೇಳಿದ್ದಾರೆ.
ಹೌದು ಹೌದು,
ಸೊ ಇಂತಹ ವ್ಯಕ್ತಿಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಆಸ್ಪತ್ರೆ ಕೂಡ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತಲ್ಲ ಅಂತ.
ಖಂಡಿತವಾಗಿಯೂ ಆಸ್ಪತ್ರೆ ಜವಾಬ್ದಾರಿ ಇದೆ ಅವರಿಗೂ ಕೂಡ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಸಿಬ್ಬಂದಿಯ ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಅಥವಾ ಸಿಬ್ಬಂದಿ ತಗೊಳ್ಬೇಕಾದ್ರೆ ಅವರ ಪೂರ್ವಾಪಾರೆಯನ್ನ ಪರಿಶೀಲನೆ ಮಾಡ್ಕೊಂಡು ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡ್ಕೊಂಡು ತಗೊಳ್ಬೇಕು.
ಹ್ಮ್
ಯಾವುದೇ ಕಾರಣಕ್ಕೂ ಅಪರಾಧಿ ಹಿನ್ನೆಲೆ ಇರ್ತಕ್ಕಂಥ ಆ ಒಂದು ವ್ಯಕ್ತಿಯನ್ನ ಈ ಒಂದು ಸಾರ್ವಜನಿಕ ಒಂದು ವ್ಯವಸ್ಥೆಗೆ ತಗೊಳ್ಬೇಕಾದ್ರೆ ಕೆಲವೊಂದು ಕಾನೂನು ನಿಯಮಗಳಿದೆ, ಅದನ್ನ ಪಾಲನೆ ಮಾಡಿದಾರಾ ಇಲ್ವಾ ಎಂಬುದು ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಅದನ್ನ ಪಾಲನೆ ಮಾಡದೆ ಅವರು ಆ ಹಿನ್ನೆಲೆ ನೋಡ್ಕೊಳ್ಳದೆ ಅಂತ ಅಪರಾಧಿ ಕೃತ್ಯ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಯನ್ನು ತಗೊಂಡ್ರೆ ಖಂಡಿತವಾಗಿಯೂ ಅವರು ಇವರು ಕೂಡ ಆಸ್ಪತ್ರೆ ಕೂಡ ಜವಾಬ್ದಾರಿ ಆಗ್ತಾರೆ ಇದರಲ್ಲಿ.
ಹ್ಮ್ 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 ಹ್ಮ್
ಅವರನ್ನು ಕೂಡ ಸಾಕ್ಷಿಯಾಗಿ ತಕೊಂಡು ಅಥವಾ ಅವರನ್ನು ಕೂಡ ಅಪರಾಧಿಯಾಗಿ ತಕೊಂಡು ಅವರನ್ನು ಕೂಡ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಇವತ್ತು ಅದು ಯಾವ ರೀತಿ ಅದರಲ್ಲಿ ಎಲ್ಲ ರೀತಿಯ ಸೆಕ್ಷನ್ ಹಾಕಿದ್ದಾರೆ. ನಮ್ಮ ಭಾರತೀಯ ದಂಡ ಸಂಹಿತೆ ಹೋಗಿ ಇವತ್ತು ಭಾರತೀಯ ನಾಗರಿಕ ಸಂಹಿತೆ ಅಡಿಯಲ್ಲಿ ಅನೇಕ ರೀತಿಯ ಕಲಮಗಳನ್ನ ಈ ಕೃತ್ಯದಲ್ಲಿ ಸೇರಿಸ್ಕೊಂಡಿದ್ದಾರೆ.
ಹ್ಮ್
ಅದರೊಟ್ಟಿಗೆ ಆಸ್ಪತ್ರೆಯನ್ನು ಕೂಡ ಈ ಒಂದು ಅಕ್ಯೂಸ್ಡ್ ಆಗಿ ಅವರನ್ನು ಕೂಡ ಆರೋಪಿಯನ್ನಾಗಿ ಅದನ್ನ ಕೂಡ ತಗೊಂಡಿದ್ದಾರೆ. ಆದ ಕಾರಣ ಆಸ್ಪತ್ರೆಯವರು ಕೂಡ ಇದರಲ್ಲಿ ಆಸ್ಪತ್ರೆ ಸಿಬ್ಬಂದಿಯವರಿಗೆ ಅಥವಾ ಆಸ್ಪತ್ರೆಯ ಪ್ರಮುಖರು ಕೂಡ ಇದರಲ್ಲಿ ಶಿಕ್ಷೆ ಆಗುವ ಸಾಧ್ಯತೆ ಇದೆ.
ಓಕೆ ಓಕೆ ಈಗ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇದಕ್ಕೆ ಬೇರೆ ಆಂಗಲ್ ಕೂಡ ಸಿಕ್ಕಿದೆ, ಒಂದು ತಿರುವು ಸಿಕ್ಕಿದೆ ಸರ್. ಅಂದ್ರೆ ಆಸ್ಪತ್ರೆಯಲ್ಲಿ ಔಷಧದ ಒಂದು ಮಾಫಿಯಾ ಇತ್ತು, ಆ ಮಾಫಿಯಾದಿಂದಾಗಿ ಈ ರೀತಿಯಾಗಿ ಆಯಿತು ಅನ್ನುವಂಥದ್ದು, ಅಂದ್ರೆ ಆ ಹುಡುಗಿಯನ್ನ ಟಾರ್ಗೆಟ್ ಮಾಡಲಾಗಿತ್ತು ಅನ್ನುವಂಥದ್ದು, ಅದು CBI ತನಿಖೆಯಲ್ಲಿ ಗೊತ್ತಾಗ್ಬೋದೇನೋ ಅಲ್ವಾ ಮುಂದೆ?
ಹೌದು, ಅದು ನೋಡಿ ಈಗ CBI ತನಿಖೆ ಸರ್ಕಾರ ಕೊಟ್ಟಿದೆ, ವಹಿಸ್ಕೊಟ್ಟಿದೆ. ಈಗ CBI ತನಿಖೆ ಆಗ್ತಾ ಇದೆ, ನಡೀತಾ ಇದೆ. ಒಂದೇ ರೀತಿ ಆ ರೀತಿ ಕೃತ್ಯ ಅಲ್ಲಿ ಆಗ್ತಾ ಇದೆ ಅಂತ ಆದ್ರೆ ಖಂಡಿತವಾಗಿ ಅದೊಂದು ಅಲ್ಲಿಯೂ ಅದಕ್ಕೆ ಸಂಬಂಧಪಟ್ಟವರಿಗೆ ಕೂಡ ಶಿಕ್ಷೆ ಆಗ್ಲಿಕ್ಕಿದೆ. ಇವತ್ತು ಆಸ್ಪತ್ರೆಯವರು ಯಾವುದೇ ಕಾರಣಕ್ಕೂ ಇಂತಹ ಒಂದು ಇವತ್ತು ಮೆಡಿಕಲ್ ಅಧಿನಿಯಮ, ಭಾರತೀಯ ಮೆಡಿಕಲ್ ಅಧಿನಿಯಮ ಅದಲ್ಲಿ ಕೂಡ ಅದರ ಅಲ್ಲಿ ಕೆಲವೊಂದು ಸೆಕ್ಷನ್ಗಳನ್ನ ಇವರು ಕೂಡ ಶಿಕ್ಷೆಗೆ ಒಳಪಡಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಮೆಡಿಕಲ್ ಗೆ ಸಂಬಂಧಪಟ್ಟ ಕಾನೂನು ಇದೆ. ಯಾವುದೇ ಕಾರಣಕ್ಕೂ ಇಂತಹ ಒಂದು ಮಾಫಿಯಾದಲ್ಲಿ ಅವರು ಮೆಡಿಕಲ್ ಇದು ಕೆಲಸ ಮಾಡ್ತಕ್ಕಂಥವ್ರು ಇದರಲ್ಲಿ ಭಾಗಿಯಾಗಬಾರ್ದು. ಒಂದಿಲ್ಲ ಆ ರೀತಿ ಭಾಗಿಯಾದ್ರೆ ಆ ಮೆಡಿಕಲ್ ಅಧಿನಿಯಮ ಇದರ ಕಾನೂನು ಪ್ರಕಾರ ಕೂಡ ಅವರಿಗೆ ಶಿಕ್ಷೆ ಆಗ್ಲಿಕ್ಕಿದೆ. ಮತ್ತೆ ಇದರಲ್ಲಿ ಭಾರತೀಯ ನಾಗರಿಕ ಸಂಹಿತೆ ಪ್ರಕಾರ ಕೂಡ ಈ ರೀತಿಯಾಗಿ ಪಬ್ಲಿಕ್ ಗೆ ತೊಂದರೆ ಆದಾಗ ಮಾಫಿಯಾದಲ್ಲಿ ಭಾಗವಹಿಸೋದು ಗೊತ್ತಾದ್ರೆ, ಅದರಲ್ಲಿ ಆ ರೀತಿ ಒಂದು ತನಿಖೆಯಲ್ಲಿ ಗೊತ್ತಾದ್ರೆ ಅವರಿಗೆ ಅದರಲ್ಲಿ ಕೂಡ ಶಿಕ್ಷೆ ಆಗ್ಲಿಕ್ಕೆ ಇದೆ.
ಓಕೆ ಓಕೆ, ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ.
और जनता के बीच में जाएंगे। इसके बाद जो आगे का सेशन आएगा उसी का वहां बात करेंगे। इसके अलावा जो और मुद्दे थे आपको मैं बता दूं, पहले दिन से स्वास्थ्य मंत्रालय का बहुत कहीं मंत्रालय बहुत पॉजिटिव तरीके से आगे बढ़ रहा है और लगातार जो मंत्रालय है आपको मैं बता दूं बिल्कुल।
ಎಸ್, ಕೋಲ್ಕತ್ತಾದ ವೈದ್ಯೆಯ ಸಾವಿಗೆ ಸಂಬಂಧಪಟ್ಟಂತೆ ಅತ್ಯಾಚಾರ ಕೊಲೆ ಪ್ರಕರಣ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮರಣೋತ್ತರ ಪರೀಕ್ಷೆ ಬಂದಿದೆ. ಮರಣೋತ್ತರ ಪರೀಕ್ಷೆಯ ವರದಿ ಬಂದಿರುವಂಥದ್ದು. ವರದಿಯಲ್ಲಿ ಹಲವಾರು ವಿಚಾರ ಏನು ಬೆಚ್ಚಿ ಬೀಳಿಸುವಂಥ ಸಂಗತಿ ಕೂಡ ಹೊರಗೆ ಬಿದ್ದಿದೆ. ಮುಖ್ಯವಾಗಿ ಸಂತ್ರಸ್ತೆಯ ಗುಪ್ತಾಂಗ, ತೋಳು, ಕುತ್ತಿಗೆ, ಮುಖ ಮತ್ತು ತಲೆಯಲ್ಲಿ ಸುಮಾರು 14 ಹೆಚ್ಚು ಗಾಯಗಳಿದೆ ಎನ್ನುವಂಥದ್ದು ಈ ವರದಿಯಲ್ಲಿ ಬಂದಿರುವಂಥದ್ದು. ಅದರ ಜೊತೆಗೆ ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ ಈಶ್ವರಿ ಅವರು. ಮೇಡಮ್ ನಮಸ್ತೆ.
ಈಶ್ವರ ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಓಕೆ, ನಿಮಗೆ ಈಗ ಈ ಕೋಲ್ಕತ್ತಾದ ಏನು ವೈದ್ಯ ಪ್ರಕರಣ ಏನಿದೆ ಸಾಕಷ್ಟು ತಿರುವುಗಳು ಪಡಿತಾ ಇದೆ ಮೇಡಮ್.
ಹೌದು
ಯಾಕೆಂತ ಹೇಳಿದ್ರೆ ಒಂದು ಹೆಣ್ಣನ್ನು ಯಾವ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ, ಒಂದು ಕೆಲವು ವಾದಗಳಿದೆ.
ಹೌದು ಸರ್.
ಅತ್ಯಾಚಾರ ಅಂತ ಸಂದರ್ಭದಲ್ಲಿ ಕೆಲವು ವಾದಗಳಿದೆ, ಬಟ್ಟೆ ಸರಿ ಹಾಕೋದಿಲ್ಲ, ರಾತ್ರಿ ಹೊತ್ತು ತಿರುಗಾಡ್ತಾರೆ ಅಂತಹದ್ದು ಕೆಲವೊಂದು ಆರೋಪಗಳಿದೆ, ಆ ರೀತಿಯಾಗಿ ಹೇಳ್ತಾರೆ. ಆದರೆ ಇಲ್ಲಿ ನೋಡಿ, ಒಬ್ಳು ಹುಡುಗಿ, ಒಬ್ಳು ವೈದ್ಯೆ ಕೆಲಸ ನಿರ್ವಹಿಸಿ ಸುಸ್ತಾಗಿ ಹೋಗಿ ಮಲಗಿದಂತಹ ಸಂದರ್ಭದಲ್ಲೇ ಮಾಡಿದ್ದಾರೆ. ಇದಕ್ಕೆ ಏನು ಹೇಳೋದು ಮೇಡಮ್? ಇದು ಸಮಾಜದ ಒಂದು ಯೋಚನೆ ಯಾವ ರೀತಿ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಹೌದು ಸರ್, ಇದರಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆ 78 ವರ್ಷದ ಆಚರಣೆ ನಾವು ಸಂಭ್ರಮದಿಂದ ಮಾಡಿದ್ರು ಕೂಡ, ಈವಾಗ್ಲೂ ಕೂಡ ಸ್ವತಂತ್ರ ಭಾರತದ ನಂತರನೂ ಕೂಡ ಮಹಿಳೆಯನ್ನ ಎರಡನೇ ಪ್ರಜೆಯ ದೇಶದ ಎರಡನೇ ದರ್ಜೆಯ ಪ್ರಜೆಯಾಗಿ ನೋಡ್ತಿದ್ದಾರೆ. ಮಹಿಳೆಗೆ ನಾವು ಎಷ್ಟು ಸ್ವಾತಂತ್ರ್ಯ ಇದೆ ಅಂತ ಹೇಳಿದ್ರು ಕೂಡ ಬಂಧನಗಳು ಅದಕ್ಕಿಂತ 10 ಪಟ್ಟಿದೆ. ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರನ್ನು ಇನ್ನೂ ಕೂಡ ಮಾನವಳು ಅಥವಾ ಮನುಷ್ಯರು ಅಂತ ಹೇಳಿ ಒಪ್ಪಿಕೊಂಡಿಲ್ಲ. ಮಹಿಳೆ ಅನ್ನುವಂಥದ್ದು ಇವರಿಗೆ ಹೆರುವ ಸರಕುಗಳಷ್ಟೇ ಅಥವಾ ಮಾರುವ ಸರಕುಗಳು ಅಥವಾ ಅವಳಿಂದ ಸಿಗುವಂತಹ ಲಾಭಗಳನ್ನು ಅವುಗಳನ್ನು ಅವಳನ್ನು ಬಳಸಿಕೊಂಡು ಮಹಿಳೆಯನ್ನು ಇನ್ನೂ ಕೂಡ ಒಂದು ಅವಳು ಜೀವ, ಈಗ ಹೆಸರಲ್ಲಿ ಏನಕ್ಕೆ ಮಾತೆ ಅಂತ ಹೇಳ್ಬೋದು, ಯಾವುದನ್ನು ಹೇಗೆ ನಿಜವಾಗಿ ಮಹಿಳೆಗೆ ಇನ್ನೂ ಕೂಡ ಗೌರವ ಸ್ಥಾನ ನಮ್ಮ ದೇಶದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಅತ್ಯಂತ ನಾವು ಬೇಸರದಿಂದ ಹೇಳುವಂತ ಸಂಗತಿ. ಅದ್ರ ಜೊತೆಗೆ ನಾವು ಹೇಳುವಂಥದ್ದು, ಈಗ ಮಹಿಳೆಯರು ಮನೆಯಲ್ಲೂ ದುಡಿಯಬೇಕಾಗ್ತದೆ, ಹೊರಗಡೆ ದುಡಿಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಮಹಿಳೆಗೆ ಅವರ ಮನೆಯವರು ಕೂಡ ಅವರಿಗೆ ಒಂದು ಗೌರವವನ್ನು ಕೊಡ್ಬೇಕು ಮತ್ತು ಅವಳಿಗೆ ಕೂಡ ಸಮಾನತೆಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈಗ ಡಾಕ್ಟರನ್ನು ಕೊಂದಿರುವಂತ ಇರೋದು, ಮಹಿಳೆಯನ್ನು ಕೊಂದ್ರು ನಾಯಿ ಕೊಂದ ಹಾಗೆ ಅವಳನ್ನ ಏನು ಮಾಡಿದ್ರು ಯಾರು ಕೇಳುವವರು ಇಲ್ಲ ಅನ್ನುವಂತ ಪರಿಸ್ಥಿತಿ ಆಗಿದೆ. ಅದ್ರ ಜೊತೆಗೆ ಕೂಡ ಈಗ ಡ್ರಗ್ಸ್ ಮಾಫಿಯಾಗಳಿದಾವೆ, ಎಲ್ಲವೂ ಇದೆ. ಈಗ ನಾವು ಪಾಕಿಸ್ತಾನ ಅಥವಾ ಬೇರೆ ದೇಶಗಳಿಂದ ಬರುವಂತಹ ಉಗ್ರ ನಮ್ಮ ದೇಶದಲ್ಲಿ ಕಂಡು ಹಿಡಿಲಿಕ್ಕೆ ಆಗ್ತದೆ. ಆದ್ರೆ ನಮ್ಮ ದೇಶದಲ್ಲಿರುವ ಮಾಫಿಯಾಗಳನ್ನು ನಮ್ಮ ಇಲಾಖೆಗೆ ಹಿಡಿಲಿಕ್ಕೆ ಸಾಧ್ಯ ಇಲ್ವಾ, ಆಟ ಮಾಡ್ಲಿಕ್ಕೆ ಸಹ ಹಾಕ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ಪ್ರಶ್ನೆ ನಾನು ಕೇಳ್ತಿರುವಂತದ್ದು ಈ ಸಂದರ್ಭದಲ್ಲಿ ಸರ್.
ಇನ್ನೊಂದು ವಿಚಾರ ನೋಡಿ, ಇಂತಹ ಒಂದು ಪ್ರಕರಣ ನಡೆದಾಗ ಅದಕ್ಕೆ ಸರಿಯಾಗಿ ನ್ಯಾಯ ಒದಗಿಸುವಂಥ ಕೆಲಸ ರಾಜಕೀಯದವರು ಮಾಡಬೇಕಾದ್ರೆ ಇಲ್ಲಿ ರಾಜಕೀಯದವರು ಕೆಸರರ ಚಟ ನಡೆಸ್ತಾ ಇದ್ದಾರೆ. ಆ ಕಡೆ ಪಶ್ಚಿಮ ಬಂಗಾಳದ ದೀದಿ ಸರ್ಕಾರವನ್ನು ಈ ಕಡೆ ಅವರು ಆರೋಪ ಮಾಡ್ತಾ ಇದ್ದಾರೆ, ಇವರು ಇವರಿಗೆ ದೂರು ಮಾಡ್ತಾ ಇದ್ದಾರೆ. ಇದೇ ಆರೋಪ ಪ್ರತ್ಯಾರೋಪ ಆಗ್ತದೆ ಬಿಟ್ಟರೆ ಇದಕ್ಕೆ ನ್ಯಾಯ ಒದಗಿಸುವಲ್ಲಿ ಏನು ಸತ್ಯಸಂಧತೆಯಲ್ಲಿ ಯಾರು ಹೋಗ್ತಾ ಇಲ್ಲ ಅಂತ, ಒಂದು ದಾರಿಯಲ್ಲಿ ಹೋಗ್ತಾ ಇಲ್ಲ ಅಂತ.
ಸರ್ ಹೌದು, ಖಂಡಿತವಾಗ್ಲೂ ಸರ್. ನಾನು ಹೇಳುವಂತದ್ದು ಇದಕ್ಕೆ ಯಾವುದೇ ರಾಜಕೀಯ, ಈಗ ನಾನು ಹೇಳುವಂತದ್ದು ಆರೋಪ ಮಾಡುವುದಕ್ಕಿಂತ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಮಾಡುವಂತದ್ದು ಮೊದಲು ನಮ್ಮ ಜವಾಬ್ದಾರಿ ಆಗ್ತದೆ. ಯಾವುದೇ ಸರ್ಕಾರಗಳಿರಲಿ, ಈಗ ತಾವು ಅದನ್ನು ತಪ್ಪಿಸಿಕೊಳ್ಳಿಕ್ಕೆ ಇನ್ನೊಬ್ಬರಿಗೆ ಆರೋಪಗಳನ್ನು ಮಾಡಬಹುದು. ಆದ್ರೆ ನನಗೆ ಮತ್ತಾರು ಯಾಕೆ ನನ್ನನ್ನು ಚುನಾವಣೆಯಲ್ಲಿ ಚುನಾಯಿಸಿದ್ದಾರೆ, ನನ್ನ ಅಧಿಕಾರ ಏನು ಅಂತ ವಿವೇಚನೆಗಳು ನಮ್ಮ ಸರ್ಕಾರದ ಜನಪ್ರತಿನಿಧಿಗಳಿಗೆ ಇರಬೇಕು. ಹಾಗಾಗಿ ನಾನು ಹೇಳುವಂಥದ್ದು, ಸರ್ಕಾರವೇ ಮಧ್ಯಪ್ರವೇಶ ಮಾಡಿ ಸ್ವತಃ ಕೇಸನ್ನು ದಾಖಲಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನನ್ನ ಕಳಕಳಿಯ ವಿನಂತಿಯನ್ನು ಮಾಡ್ತಿದ್ದೇನೆ ಸರ್.
ಓಕೆ, ಇನ್ನೊಂದು ವಿಚಾರ, ಮಹಿಳೆಯರಿಗೆ ಸೇಫ್ಟಿ ಇರಬೇಕು. ಅದರ ನಿಟ್ಟಿನಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಾ? ಅಂದರೆ ಈ ಥರ ಪ್ರಕರಣಗಳು ಆಗ್ತಾನೇ ಇದೆ. ನಿನ್ನೆ ಕೂಡ ಬೆಂಗಳೂರಿನಲ್ಲೂ ಒಂದು ಈ ಥರದೊಂದು ಪ್ರಕರಣ ನಡೆಯಿತು. ಒಬ್ಬ ಲಿಫ್ಟ್ ಕೊಡುವಂಥ ಸಂದರ್ಭದಲ್ಲಿ ಆಕೆಯನ್ನು ಅತ್ಯಾಚಾರ ಮಾಡಿರುವಂಥ ಒಂದು ಘಟನೆ ನಡೀತು.
ಹೌದು
ಇಂತಹ ಘಟನೆಗಳು ನಡೀತಾ ಇದೆ. ಮಕ್ಕಳು ದೊಡ್ಡವರು ಅಂತ ನೋಡದೆ ಅತ್ಯಾಚಾರ ಪ್ರಕರಣಗಳು ಮತ್ತೆ ಮತ್ತೆ ನಡೀತಾ ಇದೆ. ಏನಾಗಬೇಕು ಮೇಡಮ್ ಇದಕ್ಕೆಲ್ಲ ಒಂದು ಪೂರ್ಣ ವಿರಾಮ ಇಡಬೇಕು.
ಸರ್. ಈಗ ಸರ್ ಖಂಡಿತವಾಗ್ಲೂ ಸರ್, ಈಗ ಇರುವಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಸಣ್ಣ ಮಕ್ಕಳಿಗೆ ಹೇಳಿದ್, ಈಗ ನಾವು ಸರ್ ಅವತ್ತು ನಾವು ಕೊರೋನಾ ಬಂದ ಸಂದರ್ಭದಲ್ಲಿ ಸಣ್ಣ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಎನ್ನುವ ಕಾರಣಕ್ಕಾಗಿ ಏನ್ ಮಾಡಿದೆವು, ಮೊಬೈಲ್ ಅನ್ನ ನಾವು ಬಳಕೆ ಮಾಡ್ಲಿಕ್ಕೆ ಹೇಳಿದೆವು. ಈ ಮೊಬೈಲ್ಗಳನ್ನು ಬಳಕೆ ಮಾಡುವ ಹೆಚ್ಚಿನ ಮಕ್ಕಳ ತಾಯಂದಿರು ಅನಕ್ಷರಸ್ಥರಿರ್ತಾರೆ, ಕೆಲವರು ಮಾತ್ರ ಅವರು ಅಕ್ಷರಸ್ಥರಿರ್ತಾರೆ. ಇಂತಹ ಸಂದರ್ಭದಲ್ಲಿ ನೋಡೋದಿಲ್ಲ ಅಂತ ಹೇಳೋದು ಗೊತ್ತಿಲ್ಲ. ಈಗ ಒಂದು ಮೆಸೇಜ್ ಕಳಿಸಿದ್ರು ಕೂಡ ನಾವು ಬರುವಂತದ್ದು ಅಶ್ಲೀಲ ಮೆಸೇಜ್ಗಳಲ್ಲಿ ಇದು ಯುವಕರನ್ನು ಇದು ಏನು ಅಂತ ಕುತೂಹಲ ಮೂಡಿಸಿದೆ. ಇದರಿಂದಾಗಿ ಅವರು ಬೇರೆ ಅಂದ್ರೆ ಈ ರೀತಿಯ
ಮೇಡಮ್, ನಿಮ್ಗೆ ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇದೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಈಶ್ವರಿ ಮೇಡಮ್, ಧ್ವನಿ ಕೇಳಿಸ್ತಾ ಇದೆ ಅಲ್ವಾ?
ಹೇಳಿ ಸರ್.
ಸ್ವಲ್ಪ ನಿಮ್ಮದು ನೆಟ್ವರ್ಕ್ ಸಮಸ್ಯೆ ಇದೆ, ಸ್ವಲ್ಪ ನೆಟ್ವರ್ಕ್ ಇರುವ ಕಡೆ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಬನ್ನಿ ಸರ್, network ಅಲ್ಲಿ ಇದ್ದೀನಿ
Okay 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 okay. ಅದೇ ಈ ನಿಟ್ಟಿನಲ್ಲಿ ಏನು ಕೈಗೊಳ್ಳಬೇಕಾಗುತ್ತೆ, ಸರ್ಕಾರ ಏನು ಮಾಡಬೇಕಾಗುತ್ತೆ, ಜನರು ಏನು ಮಾಡಬೇಕು ಅಂತ?
ಸರ್. ಇದರಲ್ಲಿ ನಾನು ಹೇಳುವಂಥದ್ದು, ಸರ್ಕಾರಗಳು ಯಾವುದೇ ಅತ್ಯಾಚಾರಗಳು ಕೊಲೆಯಾದ ಸಂದರ್ಭದಲ್ಲಿ ಕಟ್ಟುನಿಟ್ಟಾದ ಕ್ರಮಗಳನ್ನು ಪಾಲಿಸಿ, ಯಾವುದೇ ಇರ್ಬೋದು ಇಲ್ಲದವನೇ ಇರ್ಬೋದು, ಅಲ್ಲಿ ನಾವು ಒಂದು ಕೊಲೆ ಮಾಡಿದಾಗ ಅವನ ಮೂಲ ಕಾರಣ ಏನು ಅಂತ ಮುಖ್ಯ ಆಗಿರುತ್ತೆ ಹೊರತು ಅದು ಯಾವುದೇ ಕೂಡ ಜಾತಿಯ ಒಂದು ಧರ್ಮ ಯಾವುದು ಕೂಡ ಲೆಕ್ಕಕ್ಕೆ ಬರುವುದಿಲ್ಲ. ಆರೋಪಿಯನ್ನು ಆರೋಪಿಯನ್ನಾಗಿ ನೋಡ್ಬೇಕು ಹೊರತು ಇತರ ಧರ್ಮಗಳಲ್ಲಿ ನಾವು ವಿಭಜಿಸಬಾರದು ಅನ್ನುವಂಥದ್ದು ಒಂದು ಕಳಕಳಿ ವಿನಂತಿ. ಮತ್ತೊಂದು, ಇಂದ್ರ ಎಲ್ಲಾ ಇಲಾಖೆ ಶಾಲಾ ಕಾಲೇಜುಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜನ ಜಾಗೃತಿಯನ್ನು ಮೂಡುವಂತ ಕೆಲಸ, ಮೂಡಿಸುವಂತ ಕೆಲಸ, ಅದರ ಜೊತೆಗೆ ಸರ್ಕಾರ ಖುದ್ದು ಒಂದು ಈ ಮಕ್ಕಳನ್ನ ನೋಡಿಕೊಳ್ಳ, ಅವರಿಗೆ ಬೇರೆ ಕಡೆ ಗಮನ ಹರಿಯದಂತೆ ಸುಂದರ ಸಮಾಜನ ನೆರವಾಗ್ಲಿಕ್ಕೆ ಹಿಂದಿರುವಂತ ನಮ್ಮ ಈಗ ಏನು ಹೇಳುವಂಥದ್ದು, ಮೊದಲು ನಾವು ಇತಿಹಾಸ ತಿಳಿಯದಿದ್ರೆ ಈ ಇತಿಹಾಸ ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತೆ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗೆ ನಾನು ಈ ದೇಶ ಕಟ್ಟಲಿಕ್ಕೆ ಹಿಂದಿನ ಒಂದು ಒಳ್ಳೆಯ ರೀತಿಯ ಸಮಾಜ ನಿರ್ಮಾಣ ಇದ್ರೆ ಅವರಿಗೆ ಉತ್ತಮ ಶಿಕ್ಷಣ ಜೊತೆಗೆ ನೈತಿಕ ಶಿಕ್ಷಣಗಳನ್ನು, ಮಾನವೀಯ ಮೌಲ್ಯಗಳನ್ನು ಕೂಡ ಕಲಿಸುವ ರೀತಿಯಲ್ಲಿ ಆಗ್ಬೇಕು ಅನ್ನೋಂಥದ್ದು ನನ್ನ ಒಂದು ವಿಚಾರ ಸರ್.
ಓಕೆ, ಧನ್ಯವಾದಗಳು ಮೇಡಮ್ ತಮ್ಮೆಲ್ಲ ಮಾಹಿತಿಗಾಗಿ.
वो जनता के बीच में जाएंगे, इसके बाद आएगा वहाँ बात करेंगे। इसके अलावा जो और मुद्दे थे आपको मैं बता दूं, पहले दिन से स्वास्थ्य मंत्रालय का बहुत कहीं ना कहीं मंत्रालय बहुत पॉजिटिव तरीके से आगे बढ़ रहा है।
ಕೋಲ್ಕತ್ತಾದ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದೆ. ವರದಿಯಲ್ಲಿ ಸಂತ್ರಸ್ತೆಯ ಗುಪ್ತಾಂಗ, ತೋಳು, ಕುತ್ತಿಗೆ, ಮುಖ ಮತ್ತು ತಲೆಯಲ್ಲಿ ಸುಮಾರು 14 ಹೆಚ್ಚು ಗಾಯಗಳಿರುವುದು ಸ್ಪಷ್ಟವಾಗಿದೆ. ಅದರ ಜೊತೆಗೆ ಸಾವಿಗೆ ಕಾರಣ ಏನು ಅಂತ ನೋಡಿದ್ರೆ ಈ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಬಂದಿದೆ, ಹಸ್ತಚಲಿತ ಕತ್ತು ಹಿಸುಕುವಿಕೆಯಿಂದ ಸಂಬಂಧಿಸಿದಂತೆ ಅವರು ಸಾವನ್ನಪ್ಪಿದ್ದಾರೆ. ಅಂದರೆ ಉಸಿರುಗಟ್ಟಿಸಿ, ಅಂದರೆ ಕುತ್ತಿಗೆ ಹಿಡಿದು, ಕುತ್ತಿಗೆ ಭಾಗ ಏನಿದೆ ಕತ್ತು ಹಿಸುಕಿ ಅವರನ್ನು ಕೊಲೆ ಮಾಡಲಾಗಿದೆ. ಹೀಗಾಗಿ ಅವರು ಉಸಿರಾಟದ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿದೆ. ಹೀಗಾಗಿ ಬಲವಂತದ ಲೈಂಗಿಕ ಕ್ರಿಯೆಯ ಸಾಕ್ಷ್ಯ ಕೂಡ ಇದೆ. ಹಾಗಾಗಿ ಈ 14 ಗಾಯಗಳೇನಿದೆ ಗುಪ್ತಾಂಗದ ಮೇಲೆ, ತೋಳು ಮೇಲೆ, ಕುತ್ತಿಗೆ ಮೇಲೆ, ಮುಖ ಮೇಲೆ, ತಲೆಯಲ್ಲಿ ಈ 14 ಗಾಯಗಳೇನಿದೆ ಅದು ಲೈಂಗಿಕ ದೌರ್ಜನ್ಯ ಅವರ ಮೇಲೆ ನಡೆದಿದೆ, ಈ ವೈದ್ಯೆಯ ಮೇಲೆ ನಡೆದಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿದೆ. ಆಕೆಯ ಮೇಲೆ ಅತ್ಯಾಚಾರ ನಡೆದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇನ್ನು ಸಾವು ಹೇಗಾಯಿತು ಅಂತ ಅನ್ನೋದು ನೋಡೋದಾದರೆ ಅದೇ ಉಸಿರು ಕಟ್ಟಿಸಿ, ಕತ್ತು ಹಿಸುಕಿ ಉಸಿರು ಕಟ್ಟಿಸಿ ಅವರನ್ನು ಕೊಲೆ ಮಾಡಲಾಗಿದೆ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಸಂತ್ರಸ್ತೆಯ ಗುಪ್ತಾಂಗದಲ್ಲಿ ಬಿಳಿ ದಪ್ಪ ಸ್ನಿಗ್ಧ ಕೂಡ ದ್ರವ ಕಂಡುಬಂದಿರುವುದು ಈ ವರದಿಯಲ್ಲಿ ಬಂದಿರುವಂಥದ್ದು. ಅದರ ಜೊತೆಗೆ ಶ್ವಾಸಕೋಶದಲ್ಲೂ ಕೂಡ ರಕ್ತಸ್ರಾವ ಮತ್ತು ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಿರುವುದು ಕೂಡ ವರದಿಯಲ್ಲಿ ಉಲ್ಲೇಖ ಆಗಿದೆ. ಅದರ ಜೊತೆಗೆ ಎಷ್ಟು ಚಿತ್ರಹಿಂಸೆ ನೀಡಿ ಈ ವ್ಯಕ್ತಿ ಆಕೆಯನ್ನು ಕೊಲೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಆಕೆಯ ಏನು ವೈದ್ಯ ಏನಿದ್ದಾರೆ, ಸಂತ್ರಸ್ತೆ ವೈದ್ಯ ಏನಿದ್ದಾರೆ, ಅವರ ಮೂಳೆಗಳು ಮುರಿದಿರುವುದು ಕೂಡ ಈ ಒಂದು ವರದಿಯಲ್ಲಿ ಕಂಡುಬಂದಿದೆ. ಅದರ ಜೊತೆಗೆ ಇನ್ನಷ್ಟು ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಮುಂದಾಗಿದ್ದಾರೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಪ್ರಕರಣ ಒಂದು ಹಂತದಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅತ್ಯಾಚಾರ ಕೊಲೆ ಪ್ರಕರಣ ನಡೆದಿತ್ತು. ವ್ಯಕ್ತಿಯೊಬ್ಬ ಏನು ಸಂಜಯ್ ರಾಯ್ ಎನ್ನುವಂಥ ವ್ಯಕ್ತಿಯನ್ನು ಬಂಧನ ಮಾಡಿದ್ದಾರೆ. ಆತನ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ತಾರೆ. ಆತ ಈಕೆಯನ್ನು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ, ಈತ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ ಆಕೆಯನ್ನು ಅತ್ಯಾಚಾರ ಮಾಡಿದ್ದಾರೆ ಎನ್ನುವಂಥದ್ದು ಒಂದು ಕಡೆ ಆಗಿತ್ತು. ಅತ್ಯಾಚಾರ ಮಾಡಿ ಕೊಲೆ ಮಾಡಿತ್ತು. ಹಾಗಾಗಿ ಆತನ ಬಂಧನ ಆಗಿತ್ತು. ಬಳಿಕ ವೈದ್ಯರುಗಳಿಗೆ ಈ ರೀತಿಯ ಪರಿಸ್ಥಿತಿ ಆಗಬಾರ್ದು ಎನ್ನುವಂತಹ ನಿಟ್ಟಿನಲ್ಲಿ ಪ್ರೊಟೆಸ್ಟ್ ಕೂಡ ಆಗಿತ್ತು. ಆದರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಪ್ರಕರಣ ತಿರುವನ್ನು ಪಡೆದುಕೊಂಡಿದೆ. ಪ್ರಕರಣದ ತಿರುವು ಹೇಗಿದೆ ಅಂತ ಹೇಳಿದ್ರೆ, ಈಕೆ ವೈದ್ಯ ಏನಿದ್ದಾರೆ, ವೈದ್ಯ ಒಂದು ಡೈರಿಯನ್ನು ಮೇಂಟೈನ್ ಮಾಡ್ತಾ ಇದ್ರು. ಆ ಡೈರಿಯಲ್ಲಿ ಕೆಲವೊಂದು ಆಸ್ಪತ್ರೆಯ ಸೀಕ್ರೆಟ್ಗಳನ್ನು ಬರೆದಿದ್ರು. ಆ ಸೀಕ್ರೆಟ್ಗಳು ಏನಿದೆ ಅಂತ ಹೇಳಿದ್ರೆ, ಔಷಧದ ಮಾಫಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇತ್ತು ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ಈ ಯುವತಿಗೆ, ಈ ವೈದ್ಯಗೆ ಟಾರ್ಚರ್ ಕೊಡ್ತಾ ಇದ್ರು ಅನ್ನುವಂಥದ್ದನ್ನು ಸಹೋದ್ಯೋಗಿಗಳು ಹೇಳಿದ್ದಾರೆ. ಆಕೆಯ ಜೊತೆ ಕೆಲಸ ಮಾಡ್ತಾ ಇದ್ದಂತಹ ಸಹೋದ್ಯೋಗಿಗಳು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈಕೆಯನ್ನು ಈ ಒಂದು ವಿಚಾರ ಬಾರಿ ಚರ್ಚೆ ಆಗ್ತದೆ. ಅಂದರೆ ಈಕೆಗೆ ಹೆಚ್ಚಿನ ಶಿಫ್ಟನ್ನು ಹಾಕ್ತಾ ಇದ್ರು, ಹೆಚ್ಚು ನೈಟ್ ಶಿಫ್ಟ್ ಹಾಕ್ತಾ ಇದ್ರು.
ಎಲ್ರಿಗೂ ಒಂದು 8 ಗಂಟೆ 10 ಗಂಟೆ ಶಿಫ್ಟ್ ಆಗಿದ್ರೆ, ಆದರೆ ಈಕೆಗೆ 16 ಗಂಟೆ 20 ಗಂಟೆ ಶಿಫ್ಟ್ ಮಾಡ್ತಾಯಿದ್ರು. ಈ ಅತ್ಯಾಚಾರ ಆಗುವಂಥ ಸಂದರ್ಭದಲ್ಲಿ, ಕೊಲೆ ಆಗುವಂಥ ಸಂದರ್ಭದಲ್ಲೂ ಕೂಡ ಕಂಟಿನ್ಯೂಸ್ ಆಗಿ 36 ಗಂಟೆ ಈಕೆ ಶಿಫ್ಟ್ನಲ್ಲಿ ಕೆಲಸ ಮಾಡಿ ಫುಲ್ ಸುಸ್ತಾಗಿ ಟಯರ್ಡ್ ಆಗಿ ಹೋಗಿ ಏನು ಸೆಮಿನಾರ್ ಹಾಲ್ನಲ್ಲಿ ಮಲಗಿದ್ರು ಅನ್ನುವಂಥದ್ದು ಈಗ ಬರುವಂತಹ ಒಂದು ಮಾಹಿತಿ. ಹಾಗಾಗಿ ಈಗ ಆಸ್ಪತ್ರೆಯ ಕೈವಾಡ ಇದೆಯಾ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಲಿಕ್ಕಿದೆ. ಅಥವಾ ಅದರ ಜೊತೆಗೆ ಬರೀ ಈತ ಒಬ್ಬನೇ ಅಲ್ಲ, ಸಂಜಯ್ ರಾಯ್ ಎನ್ನುವಂತಹ ಒಂದು ಆರೋಪಿ ಮಾತ್ರ ಅಲ್ಲ, ಸಾಮೂಹಿಕ ಅತ್ಯಾಚಾರ ನಡೆದಿದೆ ಎನ್ನುವಂಥದ್ದು ಕೂಡ ಇದೆ. ಹಾಗಾಗಿ ಎಲ್ಲ ವರದಿಗಳು, ಎಲ್ಲ ತನಿಖೆಗಳಾದ ನಂತರ ಮಾತ್ರ ಇದರ ಸತ್ಯಾಸತ್ಯತೆ ಹೊರಬರಲಿಕ್ಕಿದೆ. ಮತ್ತೊಂದು ಈ ರೀತಿಯಾದಂಥ ಘಟನೆ ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಅಗತ್ಯತೆ ಇದೆ.
एजेंसी के लोग भी सामने आएंगे, लोग भी सामने क्या वो जनता के बीच में जाएंगे।
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.